ನಮ್ಮತ್ತೆ ಪತ್ರೊಡೆ ಹೇಗೆ ಮಾಡಿದ್ರಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಮೊದಲೇ ನಾವು ಸ್ವಲ್ಪ ಬೆಳ್ತಿಗೆ ಅಕ್ಕಿ ಮತ್ತು ಸ್ವಲ್ಪ ಕುಚ್ಚಲಕ್ಕಿ ಮತ್ತು ಉದ್ದಿನ ಬೇಳೆನ ನೀರಿನಲ್ಲಿ ನೆನೆಸಿಡಬೇಕು. ನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪ ಹುಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದದ್ದು ಮತ್ತು ಕೊತ್ತಂಬರಿ, ಜೀರಿಗೆ ಮತ್ತು ಇದು ನೆನೆಸಿಟ್ಟಂತಹ ಅಕ್ಕಿ ಮತ್ತು ಉದ್ದಿನ ಬೇಳೆನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು ಮಿಕ್ಸಿನಲ್ಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಬೇಕು. ರುಬ್ಬಿದ ಮಿಶ್ರಣ ಹೇಗಿರ್ತದೆ ನೋಡಿ, ಹೀಗೆ ಆಗ್ತದೆ. ಪತ್ರೊಡೆ ಮಾಡಲಿಕ್ಕೆ ಮರದ ಕೆಸುವಿನ ಎಲೆಯನ್ನು ನಾವು ಇವತ್ತು ತಗೊಳ್ತಿದ್ದೇವೆ. ಈ ಥರ ಸಿಗುವ ಕೆಸುವಿನ ಎಲೆ ಕೂಡ ಆಗ್ತದೆ. ಅದರಲ್ಲೂ ಮರದ ಕೆಸುವಿನ ಎಲೆಗೆ ತುಂಬ ಡಿಮ್ಯಾಂಡ್ ಪತ್ರೊಡೆಗೆ. ಅದನ್ನು ಚೆನ್ನಾಗಿ ನಾವು ಕ್ಲೀನ್ ಮಾಡ್ಕೊಳ್ತಿದ್ದೇವೆ. ನಂತರ ರುಬ್ಬಿದ ಮಿಶ್ರಣವನ್ನು ಈ ಕ್ಲೀನ್ ಮಾಡಿಟ್ಟ ಎಲೆಗೆ ಈ ರೀತಿಯಾಗಿ ಚೆನ್ನಾಗಿ ಹಾಕಬೇಕು ಮೇಲೆಗೆ. ಅದು ಕ್ರಮವಾಗಿ ಹಾಕಿ ಹಾಕಿ ಮಡಿಚಲಿಕ್ಕಿದೆ. ಅತ್ತೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಡಿಚಿ ಹಾಕಿದರೆ ಮಾತ್ರ ಅದು ಚೆನ್ನಾಗಿ ಬರ್ತದೆ, ರೌಂಡ್ ಶೇಪಾಗಿ ನೀಟಾಗಿ ಬರ್ತದೆ. ಆ ಮಿಶ್ರಣವನ್ನು ಫುಲ್ ಅದಕ್ಕೆ ಅಪ್ಲೈ ಮಾಡಬೇಕು, ಚೆನ್ನಾಗಿ ಅದಕ್ಕೆ ಅಂಟ್ಕೊಳ್ಬೇಕು ಮಾತ್ರ. ನೋಡಿ, ಎಲ್ಲ ರೆಡಿ ಆಯಿತು. ನಂತರ ಒಲೆ ಉರಿಸ್ಬೇಕು. ಒಲೆ ಉರಿಸಿ ನಾವು ಕಡುಬು ಮಾಡುವಂಥ ಪಾತ್ರೆಯಲ್ಲಿ ಈಗ ಇದನ್ನು ಬೇಯಿಸಲಿಕ್ಕಿದೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಒಳಗಡೆ ನೀರು ಹಾಕಿ ಮೇಲೆ ಅದರ ತಟ್ಟೆ ಇಟ್ಟು ಬೇಯಿಸ್ಲಿಕ್ಕೆ ಇಡಬೇಕು.
ನಂತರ ಮುಚ್ಚಳ ಹಾಕಿಟ್ಟು ಬೇಯಿಸಬೇಕು. ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಬೆಂದ ನಂತರ ಈ ರೀತಿ ಆಗ್ತದೆ. ಇದನ್ನು ಚೆನ್ನಾಗಿ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿದ ನಂತರ ಒಗ್ಗರಣೆ ಹಾಕಲಿಕ್ಕಿರ್ತದೆ. ಅದಕ್ಕೋಸ್ಕರ ನಾವು ಒಂದು ನಾಲ್ಕು ನೀರುಳ್ಳಿಯನ್ನು ಚೆನ್ನಾಗಿ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿದ ನಂತರ ಒಗ್ಗರಣೆಗೆ ಬಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಒಗ್ಗರಣೆಗೆ ಏನೇನೆಲ್ಲ ಹಾಕ್ತಾರೆ ಅದನ್ನೆಲ್ಲ ಹಾಕಿ ನಂತರ ಕಟ್ ಮಾಡಿಟ್ಟಂತಹ ನೀರುಳ್ಳಿಯನ್ನು ಅದಕ್ಕೆ ಹಾಕಬೇಕು. ಖಾರಕ್ಕೆ ಸ್ವಲ್ಪ ಎರಡು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ನಂತರ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ತೆಂಗಿನ ತುರಿ ಸ್ವಲ್ಪ ಅದಕ್ಕೆ ಹಾಕಬೇಕು. ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನಂತರ ಇಲ್ಲಿ ಕಟ್ ಮಾಡಿಟ್ಟಿರ್ತೀರಲ್ಲ ಈ ಮಿಶ್ರಣವನ್ನು ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪುನಃ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿಗೆ ಪತ್ರೊಡೆ ರೆಡಿ ಆಗ್ತದೆ. ನೋಡಿ ಯಾವ ರೀತಿ ಬರ್ತದೆ ಕಲರ್, ಆ ಪರಿಮಳ ತುಂಬ ಚೆನ್ನಾಗಿರ್ತದೆ. ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ತುಳುನಾಡಿನಲ್ಲಿ ಫೇವ್ರೆಟ್ ಡಿಶ್ ಅಂದರೆ ಪತ್ರೊಡ್ಡೆ, ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಈ ರೀತಿಯಾಗಿ ಪತ್ರೊಡೆ ರೆಡಿ ಆಯಿತು ತಿನ್ನಲಿಕ್ಕೆ.